Ias ( indian administrative service ಪರೀಕ್ಷೆ ತೇರ್ಗಡೆಯಾಗಲು ಸರಿಯಾದ ತಂತ್ರ, ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯ ಅಗತ್ಯವಿದೆ. ಈ ಕೆಳಗಿನ ಹೆಜ್ಜೆಗಳು ಪ್ರಾರಂಭದಿಂದ ಕೊನೆಯವರೆಗೂ ಸಹಾಯ ಮಾಡುತ್ತವೆ. 1. ಪರೀಕ್ಷೆಯ ರೂಪುರೀತಿ ತಿಳಿದುಕೊಳ್ಳಿ. ಐಎಎಸ್ ಪರೀಕ್ಷೆ ಮೂರು ಹಂತಗಳಲ್ಲಿ ನಡೆಯುತ್ತದೆ. ಪೂರ್ವ ಪರೀಕ್ಷೆ, ಪ್ರೀಲಿಮ್ಸ್, ಆಬ್ಜೆಕ್ಟಿವ್ ಪ್ರಶ್ನೆಗಳು, ಸಾಮಾನ್ಯ ಅಧ್ಯಯನ ಮತ್ತು ಸಿಎಸ್ಎಟಿ. ಪ್ರಮುಖ ಪರೀಕ್ಷೆ, ಮೇನ್ಸ್, ವಿವರಣೆಯಾತ್ಮಕ ಉತ್ತರಗಳನ್ನು ಬರೆವಂತೆ ಸುತ್ತುಗಳು. ಸಾಕ್ಷಾತ್ಕಾರ, ಇಂಟರ್ವ್ಯೂ, ನಿಮ್ಮ ವ್ಯಕ್ತಿತ್ವ, ಸಿದ್ಧತೆ ಮತ್ತು ಸೇವೆಗೆ ಸೂಕ್ತತೆ ಪರಿಶೀಲಿಸಲಾಗುತ್ತದೆ. 2. ಪಠ್ಯಕ್ರಮ, ಸಿಲೆಬಸ್ ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಐಎಎಸ್ ಪರೀಕ್ಷೆಯ ಪಠ್ಯಕ್ರಮವನ್ನು ಸಂಪೂರ್ಣವಾಗಿ ಓದಿ. ಮುಖ್ಯ ವಿಭಾಗಗಳು: ಪೂರ್ವ ಪರೀಕ್ಷೆ, ಭಾರತದ ಇತಿಹಾಸ, ಭೂಗೋಳ, ಸಂವಿಧಾನ, ಆರ್ಥಿಕತೆಯು ಮತ್ತು ಪರಿಕಲ್ಪನೆಗಳು. ಪ್ರಮುಖ ಪರೀಕ್ಷೆ, ಪ್ರಾಥಮಿಕ ಹುದ್ದೆಗಳನ್ನು ಒಳಗೊಂಡ ಒಂಬತ್ತು ಪ್ರತ್ಯೇಕ ಪರೀಕ್ಷೆಗಳು, ನಿಮ್ಮ ಆಯ್ಕೆ ವಿಷಯ, ಆಪ್ಷನಲ್ ಸಬ್ಜೆಕ್ಟ್ ಸಹ ಸೇರಿ. ಸಾಕ್ಷಾತ್ಕಾರ, ಸಾಮಾನ್ಯ ಜ್ಞಾನ, ತಾಜಾ ವಿಷಯಗಳು ಮತ್ತು ವ್ಯಕ್ತಿತ್ವ ಪರೀಕ್ಷೆ. 3. ಪಠಣ ಹಂತದ ಯೋಜನೆ, ಸ್ಟಡಿ ಪ್ಲಾನ್ ಮಾಡಿ. ದಿನಸಿ ಪಠಣ ಸಮಯವನ್ನು ನಿಗದಿ ಮಾಡಿ. 6ರಿಂದ 8 ಗಂಟೆ ಸಮಯ ಅನುಸರಿಸಲು ಪ್ರಯತ್ನಿಸಿ. ವಾರ, ತಿಂಗಳು ಮತ್ತು ವರ್ಷ ಪ್ಲಾನ್ ಮಾಡಿ. ಪ್ರತಿ ಪಠ್ಯದ ನಂತರ ಆಕಸ್ಮಿಕವಾಗಿ ಪೂರ್ವ ಪ್ರಶ್ನೆ ಪೇಪರ್ಗಳನ್ನು, ಮಾಕ್ ಟೆಸ್ಟ್ಸ್ ಪ್ರಯೋಗಿಸಿ. 4. ಒಳ್ಳೆಯ ಗ್ರಂಥಗಳು ಮತ್ತು ಮೂಲಗಳ ಆಯ್ಕೆ. ಎನ್ಸಿಇಆರ್ಟಿ ಪುಸ್ತಕಗಳು, 6ರಿಂದ 12ನೇ ತರಗತಿವರೆಗಿನ ಪುಸ್ತಕಗಳನ್ನು ಓದಿ. ಆರ್ಥಿಕತೆ, ಇತಿಹಾಸ ಮತ್ತು ಭೂಗೋಳಕ್ಕೆ ಉಪಯುಕ್ತ ಗ್ರಂಥಗಳು ಆಯ್ಕೆ ಮಾಡಿ. ಪ್ರತಿ ವಾರ ದೇಶ ಮತ್ತು ಜಾಗತಿಕ ಸುದ್ದಿಗಳನ್ನು ಗಮನಿಸಿ, ಯುದ್ಧವಾಣಿಯಲ್ಲಿ ಟಿಪ್ಪಣಿಗಳು ಇಡಿ. 5. ಅಭ್ಯಾಸ ಮತ್ತು ಮೌಲ್ಯಮಾಪನ. ಆನ್ಲೈನ್ ಮತ್ತು ಆಫ್ಲೈನ್ ಮಾಕ್ ಟೆಸ್ಟ್ಗಳಲ್ಲಿ ಪಾಲ್ಗೊಳ್ಳಿ. ಹಳೆಯ ಪ್ರಶ್ನೆಪತ್ರಿಕೆಗಳನ್ನು ಬಳಸಿಕೊಂಡು ಉತ್ತರ ಬರೆಯಲು ಅಭ್ಯಾಸ ಮಾಡಿ. ನಿಮ್ಮ ಬಲ ಮತ್ತು ದುರ್ಬಲತೆಗಳನ್ನು ಗುರುತಿಸಿ ಮತ್ತು ಸುಧಾರಣೆ ಮಾಡಿ. 6. ಸ್ಥಿರತೆ ಮತ್ತು ಒತ್ತಡ ನಿರ್ವಹಣೆ. ನಿತ್ಯ ಯೋಗ ಮತ್ತು ಧ್ಯಾನದಲ್ಲಿ ಪಾಲ್ಗೊಳ್ಳಿ. ಸಮಯಕಾಲಕ್ಕೆ ವಿಶ್ರಾಂತಿ ತೆಗೆದುಕೊಳ್ಳಿ. 7. ಅತಿಯಾದ ಶ್ರದ್ಧೆ ಮತ್ತು ನಿರ್ವಹಣೆ. ನಿಮ್ಮ ಅಂತಿಮ ಗುರಿ ಸ್ಪಷ್ಟವಾಗಿರಲಿ. ಪ್ರತಿ ಹಂತದಲ್ಲಿ ನೀವು ತಾಯ್ನಾಡಿಗೆ ಒಳ್ಳೆಯ ಸೇವೆ ಮಾಡಲು ಸಿದ್ಧರಾಗಿರುವ ದೃಷ್ಟಿಕೋನದಿಂದ ನೀವು ಅಧ್ಯಯನ ಮಾಡಬೇಕು. ಐಎಎಸ್ ಪರೀಕ್ಷೆಯ ಪೂರಕ ತಂತ್ರ ಎಂದರೆ ಶಿಸ್ತು, ಸಮಯ ನಿರ್ವಹಣೆ ಮತ್ತು ಸರಿಯಾದ ಮಾರ್ಗದರ್ಶನ. ಪ್ರತಿ ಹಂತವನ್ನು ಪ್ರಾಮಾಣಿಕವಾಗಿ ಮುಂದುವರಿಸಿ, ಯಶಸ್ಸು ನಿಮ್ಮದಾಗುತ್ತದೆ.